ಆಸೆ ಇಂದಿನ ಸಂಚಿಕೆಯಲ್ಲಿ ರವಿಯವರು ಬಂದು ನೀರು ಕುಡಿತಾ ಇರ್ತಾರೆ ಬೆಳಗಿನ ಜಾವ. ಆಗ ಅಲ್ಲಿ ಮೀನಾ ಅವರು ಬಂದು, ರವಿ ನೀ ಬೇಗ ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದೆಯಲ್ಲ, ಓಪನ್ ಮಾಡು ಅಂತ ಹೇಳ್ತಾರೆ. ಯಾಕತ್ತಿಗೆ ಅಂತ ಕೇಳ್ತಾರೆ. ಅದೇ ಹೆಣ್ಣು ನೋಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಯಾರಿಗತ್ತಿಗೆ? ಅದೇ ಇಲ್ಲಿ ದಿನಸಿ ಮಾಡೋಕ್ಕೆ ಬರ್ತಾನಲ್ಲ ಅವನಿಗೆ ಅಂತ ಹೇಳಿ ಹೇಳ್ತಾರೆ. ಆಗ ರವಿ ಅವನಿಗೆಲ್ಲ ನಿಂಗೆ ಅಂತ ಮೀನಾ ಅವರು ಹೇಳಿ ಒಳಗಡೆ ಹೋಗ್ತಾರೆ. ಆಗ ರಂಗನಾಥ್ ಅವರು ಅಲ್ಲಿ ಬರ್ತಾರೆ. ಬಂದಾಗ ಅವರು, ಅಪ್ಪ ಏನಪ್ಪ ಈಗ ಹುಡುಗಿ ನೋಡ್ತಾ ಇದ್ರಂತೆ ಕೇಶವರ ಮಗಳು ಅಂತ. ಹಾಂ ಹೌದಪ್ಪ, ನಿಮ್ಮಮ್ಮ ಈಗ ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾಳೆ, ಅದಕ್ಕೆ ನಾವು ಸೂರ್ಯಂಗೆ ಹೇಳಿ ಕಳಿಸಿದ್ದೀನಿ, ಅದೇ ಸೂರ್ಯ ಹೋಗಿದ್ದಾನೆ ಈಗ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ರವಿ ಅವರು, ಅಪ್ಪ ನನ್ನದೇ ಆದಂತಹ ಕನಸುಗಳಿದ್ದಾವೆ ಅಪ್ಪ, ಈಗಲೇ ಬೇಡ ಅಂತ ಹೇಳ್ತಾರೆ. ಈ ಕನಸು ಅಂತ ಹೋದರೆ ಮುಂದೆ ಯಾರು ಹೆಣ್ಣು ಕೊಡಲ್ವೋ ಅಂತ ಹೇಳಿ ಹರಿಹರ ರಂಗನಾಥ ಅಂತ ಹೇಳಿ ಕೂತ್ಕೊಳ್ತಾರೆ ಸೋಫಾ. ಅಲ್ಲಿಗೆ ಬಂದವ್ರ ತಾಯಿ, ಯಾಕೆ ಕೇಶವರ ಮಗಳು ಹೆಣ್ಣು ಕೊಡಲ್ಲ, ದೊಡ್ಡ ಕಮಿಷ್ನವ್ರ ಮಗಳ ಥರ ಮಾಡ್ತಾಳೆ, ದೊಡ್ಡ ಶ್ರೀಮಂತರ ಮಗಳ ಮನೆಯಿಂದ ಬಂತರೋ, ನಾನು ನೋಡು ಎಂಥ ದೊಡ್ಡ ಮನೆಯಿಂದ ಹುಡುಗಿನ ತಂದು ಮಾಡಿದ್ದೀನಿ ಮನೋಜಂಗೆ, ದೊಡ್ಡ ಶ್ರೀಮಂತನ ಮಗಳು, ಇವಳ ಮಗಳು ಏನು ಕೇಶವನ ಮಗಳು ಎಂತೆಂಥ ನೋಡು ರವಿ ಅಂತ ಶಾಂತಿಯವರು ಹೇಳ್ತಾರೆ. ಇಲ್ಲಿ ಮನೋಜ್ ಅವರು ಪಾರ್ಕಲ್ಲಿ ಬಂದು ಮನಗಿರ್ತಾರೆ, ಕೆಲ್ಸಕ್ಕೆ ಹೋಗ್ತೀನಿ ಹೋಗಿರ್ತೀನಿ ಅಂತ ಹೇಳಿ, ಜಾಬ್ ಮಾಡ್ತಾಯಿದ್ದೀನಿ ಅಂತ. ಮಧ್ಯಾಹ್ನ ಹೊತ್ತು ಊಟದ ಸಮಯ, ಏನು ಬ್ರೋ ಬೇಗ ಬಂದುಬಿಟ್ಟಿದ್ದೀರಾ ಇವತ್ತೇ ಅಂತ ಹೇಳ್ತಾರೆ. ಅಲ್ಲಿ ಇನ್ನೊಬ್ಬರು ಅವರಿಗೆ ಕಂಪನಿ ಅವರು, ಇಲ್ಲ ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಅದನ್ನು ಮುಗಿಸ್ಕೊಂಡು ಬರ್ತಾಯಿದ್ದೀನಿ ಅಂತ ಹೇಳ್ತಾರೆ. ಏನು ಇವತ್ತೆ ಡಬ್ಬದಲ್ಲಿ ಅಂತ ಮನೋಜ್ ಅವರು ಕೇಳ್ತಾರೆ. ನನ್ನ ಹೆಂಡತಿ ನನಗಂತ ಇಷ್ಟ ಅಂತ ಪಲಾವ್ ಅಂತ ಮಾಡಿ ಮತ್ತೆ ಅದಕ್ಕೆ ಕಾಂಬಿನೇಷನ್ ಅಂತ ಮೊಸರು ಬಾಜಿ ಮಾಡಿ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ನೀನೇ ಲಕ್ಕಿ ಬ್ರೋ ಅಂತ ಹೇಳ್ತಾರೆ. ಹಾಂ ಹೌದು ನಾನೇ ಲಕ್ಕಿ, ಅದಕ್ಕೆ ತಿಂಗಳ ತಿಂಗಳ ಸಂಬಳ ಕೊಡಲ್ವಾ, ಕೊಟ್ಬಿಡಲ್ವಾ ಅಂತ ಹೇಳ್ತಾರೆ. ಅಲ್ಲ ಬ್ರೋ, ನೀನು ಖಾಲಿ ಇಲ್ಲಿ ಬಂದು ಕೆಲಸ ಇಲ್ಲದೆ ಇಲ್ಲಿ ಕೂತ್ಕೊಳ್ತೀಯ, ಹೇಗೆ ದುಡ್ಡು ಕೊಡ್ತೀಯ? ಅದಾ ದೊಡ್ಡವರು ನಮ್ಮ ಪೇರೆಂಟ್ಸು, ನಮ್ಮ ಅಜ್ಜ 30 ಲಕ್ಷ FD ಇಟ್ಟಿದ್ರು, ಅದು ನಮ್ಮ ಪೇರೆಂಟ್ಸ್ ತೀರ ಮೇಲೆ ಅದು ನನ್ನ ಕೈಗೆ ಬಂತಲ್ಲ, ಅದು ಬಡ್ಡಿ ದುಡ್ಡಿಗೆ ಬಿಟ್ಟು ಕೊಡ್ತಾಯಿದ್ದೀನಿ ಅಂತ ಅಲ್ಲಿ ಹೇಳ್ತಾರೆ. ಅಲ್ಲ ಬ್ರೋ, ಇಷ್ಟೆಲ್ಲ ದುಡ್ಡಿದ್ರೆ ನೀನು ಬಿಸ್ನೆಸ್ ಮಾಡಬೇಕಲ್ವಾ ಅಂತ ಹೇಳ್ತಾರೆ ಮನೋಜ್. ಆಗ ಇಲ್ಲ, ಬಿಸ್ನೆಸ್ ಮಾಡೋಕ್ಕೆ ನನಗೇನು ಇಷ್ಟ ಇಲ್ಲ, ಬೇರೆಯವ್ರ ಕೈಯಾಗೆ ಕೆಲಸ ಮಾಡೋದು ಅಂತ ಹೇಳ್ತಾರೆ. ಈಗ ಬಡ್ಡಿ ದುಡ್ಡು ಕೊಟ್ಟಿದ್ದೀನಲ್ಲ, ತಿಂಗಳ ತಿಂಗಳ ಕೇಳುವಾಗ ಕೈ ಕಟ್ಕೊಂಡು ನಿಂತ್ಕೊಂಡು ಇರ್ತಾರೆ, ಆವಾಗ ಅದ್ರ ಮಜನೇ ಬೇರೆ ಅಂತ ಅವರು ಪಾರ್ಟ್ನರ್ ಹೇಳ್ತಾರೆ, ಮನೋಜ್ ಪಾರ್ಟ್ನರ್. ಹಾಂ ಬನ್ನಿ ಬನ್ನಿ, ಇವತ್ತೇನು ತೆಗೆದುಕೊಂಡು ಬಂದಿದ್ದೀರಾ ಅಂತ ಹೇಳ್ತಾರೆ. ಚಿತ್ರಾನ್ನ, ಸಂಡಿಗೆ, ಹಪ್ಪಳ, ಸ್ವೀಟು ಕೊಟ್ಟಿದ್ದಾರೆ ಅಂತಾರೆ. ಬರ್ರಿ ಹಾಗಾದರೆ ಶೇರಿಂಗ್ ಡಿಪಾರ್ಟ್ಮೆಂಟ್ ಮಾಡಿಕೊಂಡು ಅಂತ ಹೇಳ್ತಾರೆ. ಶೇರಿಂಗ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ತಾರೆ. ಮನೋಜ್ ಅವರು ಅಲ್ಲಿಂದ ಎದ್ದು ಅವ್ರ ಹತ್ರ ಹೋಗ್ತಾರೆ.
ಸೂರ್ಯ ಅವರು ಕೇಶವ್ ಅಂಕಲ್ ಮನೆಗೆ ಹೋಗಿ ಬರ್ತಾರೆ. ಆಗ ರಂಗನಾಥ್ ಅವರು ಏನಾಯ್ತಪ್ಪ, ಏನಂದ್ರಪ್ಪ ಅಂತ ಹೇಳ್ತಾರೆ. ಶಾಂತಿ ಯಾಕೆ ಕರ್ಕೊಂಡು ಬರಲಿಲ್ವಾ ಮಗಳನ್ನ ಅಂತ ಸೂರ್ಯಂಗೆ ಹೇಳ್ತಾರೆ. ಮೀನಾ ಲೇ 11 ತಿಂಗಳು ಮನೋಜ ಅಂತ ಹೇಳ್ತಾರೆ. ಏ ಮನೋಜ ಡ್ಯೂಟಿಗೆ ಹೋಗಿದ್ದಾನೆ ಕಣೋ ಅಂತ ಹೇಳ್ತಾರೆ ಶಾಂತಿಯವರು. ಹಾಂ ಪೌಡ್ರಮ್ಮ ಅಂತ ಹೇಳ್ತಾರೆ. ಪೌಡ್ರಮ್ಮ ಅಂದರೆ ರೋಹಿಣಿ ಬರ್ತಾರೆ. ಆಗ ಏನು ವಿಷಯ, ಯಾವಾಗಲೂ ಕೂಗ್ತಾ ಇರ್ತಾರಲ್ಲ ಅತ್ತೆ ಅಂತ ಹೇಳ್ತಾರೆ ಇವರು ರೋಹಿಣಿ. ಹಾಂ ಹೇಳ್ತೀನಿ, ಇದು ರವಿಗೆ ಹೆಣ್ಣು ನೋಡ್ಲಿಕ್ಕೆ ಅಂತ ಹೋಗಿದ್ನಲ್ಲ, ಎಲ್ಲರ ಸಮ್ಮುಖದಲ್ಲಿ ಹೇಳೋದು ಮುಖ್ಯ ಆಗಿರುತ್ತೆ ಅಂತ ಸೂರ್ಯ ಅವರು ಹೇಳ್ತಾರೆ. ಆಯಿತು ಹೇಳಪ್ಪ ಈಗ ಅಂತ ಹೇಳ್ತಾರೆ. ಎಲ್ಲ ಹೇಳ್ತೀನಪ್ಪ, ಡೀಟೇಲಾಗಿ ಹೇಳ್ತೀನಪ್ಪ ಅಂತ ಸೂರ್ಯ ಹೋಗಿ ಹೇಳ್ತಾನೆ. ಲೇ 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 ಮೀನಾ, ನೀನು ಸೂರ್ಯನ ಥರ ಆ್ಯಕ್ಟ್ ಮಾಡು, ನಾ ಕೇಶವ ಅಂಕಲ್ ಥರ ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ ಸೂರ್ಯ ಅವರು. ಆಗ ಮೀನಾ ನೋಡ್ತಾಳೆ, ಬೇಡ ಬಿಡಮ್ಮ ಅಂತ ಹೇಳ್ತಾರೆ. ಪೌಡ್ರಮ್ಮನ ಹತ್ರ ಹೋಗ್ತಾರೆ ಅವರು, ಆ ಕಡೆ ತಿರುಗಿ ನಿಂತ್ಕೊಳ್ತಾರೆ. ಅಪ್ಪ ಅಪ್ಪ ನೀ ಈಗ ಕೇಶವ ಅಂಕಲ್ಲು, ನಾನು ಕೇಶವ ಅಂಕಲ್ಲು, ನೀ ಸೂರ್ಯ ಥರ ಅಂತ ಪಾರ್ಟ್ ಮಾಡಪ್ಪ ಅಂತ ಹೇಳ್ತಾರೆ. ಸೂರ್ಯನ ಥರ ನೀ ಕೇಳು ಹೆಣ್ಣು ಕೇಳೋಕೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಕೈ ಕಟ್ಕೊಂಡು ಅವ್ರಿಗೆ ಹೇಳ್ತಾರೆ, ಹೇ ನನ್ನ ಮಗನ್ನ ನಿನ್ನ ಮನೆಗೆ, ನನ್ನ ಮಗನಿಗೆ ನಿನ್ನ ಮಗಳನ್ನ ಸೊಸೆಯಾಗಿ ಮಾಡ್ಕೋಬೇಕು ಅಂತ ಕೈ ಕಟ್ಕೊಂಡು ಹೇಳ್ತಾರೆ. ಆಗ ಸೂರ್ಯ ಅವರು ಹಾಂ ಈಗ ನಾನು ಕೇಶವ ಅಂಕಲ್ಲು, ಕೇಶವ ಅಂತ ಕನ್ನಡಕ ಹಾಕೊಳ್ತಾರೆ. ರಂಗ ನಾನು ಒಳ್ಳೆಯ ಗೆಳೆತನದಿಂದ ಬಂದವರು ಅಂತ ಹೇಳ್ತಾರೆ. ನಿಮ್ಮ ಮನೆಗೆ ನನ್ನ ಮಗಳನ್ನ ತುಂಬ ಸಂತೋಷ, ನಿಮ್ಮಂಥ ದೊಡ್ಡ ಮನೆಗೆ ಕೊಡೋದಕ್ಕೆ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಹಾಂ ಕೊಡದೆ ಏನು, ಬೇಕ್ರಿಯಲ್ಲಿ ಸಣ್ಣ ಸ್ವೀಟ್ ಸಿಕ್ಕರೆ ಬಿಡಲ್ಲ, ಇನ್ನು ಈ ಥರ ಲಡ್ಡು ಸಿಕ್ಕರೆ ಬಿಡ್ತಾರಾ ಅಂತ ಶಾಂತಿ ಹೇಳ್ತಾರೆ. ಏಯ್ ನೀ ಸ್ವಲ್ಪ ತೆಪ್ಪಗೆ ಕುತ್ಕೊಳ್ಳೆ, ಇವನು ಪೂರ್ತಿ ಹೇಳಲಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ನನಗೆ ತುಂಬ ಖುಷಿಯಾಗುತ್ತೆ ನಿಮ್ಮಂಥ ದೊಡ್ಡ ಮನೆಗೆ ಕೊಡೋದಕ್ಕೆ, ಎಲ್ಲ ಒಳ್ಳೆಯವರೇ, ಆದರೆ ನಿಮ್ಮ ತಾಯಿಯವರು ಒಬ್ಬರು ಸ್ವಲ್ಪ ಹೀಗೆ ಹೇಳ್ತಾರೆ, ಮತ್ತು 3 ಜನ ಮಕ್ಕಳು ಎಲ್ಲ ಚೆನ್ನಾಗಿದ್ದಾರೆ, ಕೊಡೋದಕ್ಕೆ ತುಂಬ ಸಂತೋಷ ಆಗುತ್ತೆ ಅಂತ ಹೇಳ್ತಾರೆ. ಕೇಶವ ಅಂಕಲ್ ಥರ ಆ್ಯಕ್ಟ್ ಮಾಡ್ತಾ ಇರ್ತಾರೆ ಸೂರ್ಯ. ಆಗ ಸೂರ್ಯ, ನೀನು ತುಂಬ ಒಳ್ಳೆಯವನಪ್ಪ, ಮೀನಾ ಇದ್ದಾಳಲ್ಲ ನಿನ್ನ ಹೆಂಡ್ತಿ, ಅವಳು ಅಪರಂಜಿ ಕಣಪ್ಪ, ಆದರೆ ನಿಮ್ಮ ತಾಯಿ ಅಷ್ಟು ಕಷ್ಟ ಕೊಡ್ತಾರೆ, ಆದರೂ ಅವರು ಏನೂ ಹೇಳೋದಿಲ್ಲ ಅಂತ ಹೇಳ್ತಾರೆ. ಏಯ್ ಇದೇನು ನಿಂದು ಕ್ರಿಯೇಟಿವಿಟಿನ ಅಥವಾ ಅವ್ರು ಹೇಳಿದ್ದ ಅಂತ ಹೇಳ್ತಾರೆ. ಅದಕ್ಕೆ ಸಾಕ್ಷಿ ಸಮೇತ ಬಂದಿರೋದು ಅಂತ ಹೇಳಿ ಸೂರ್ಯ ಅವರು ಅವ್ರ ಹತ್ರ ಹೋಗ್ತಾರೆ. ಫೋನ್ ತೆಗೆದು ರೆಕಾರ್ಡ್ ಮಾಡಿದ್ದನ್ನು ಅವರಿಗೆ ಹಿಡಿತಾರೆ ಕಿವಿಗೆ. ಅವರು ಕೇಶವ ಅಂಕಲ್ ಹೇಳಿರ್ತಾರೆ. ಆಗ ರೆಕಾರ್ಡಲ್ಲಿ ಹೇಳಿದ್ದನ್ನು ಎಲ್ಲರಿಗೂ ಕೇಳಿಸ್ತಾರೆ. ಏ ಸೂರ್ಯ ಸೂರ್ಯ ನಿಲ್ಸಪ್ಪ, ಸಾಕು ಬಿಡಪ್ಪ ಅಂತ ಹೇಳ್ತಾರೆ. ಆ ರೆಕಾರ್ಡಲ್ಲಿ ನಿಮ್ಮ ತಾಯಿ ಥರ ಇದ್ದ ಮನೆಗೆ ನಾನು ಹೆಣ್ಣು ಕೊಡಲ್ಲಪ್ಪ ಅಂತ ಹೇಳ್ತಾರೆ. ಆಗ ರಂಗನಾಥ್, ಏಯ್ ಸಾಕು ನಿಲ್ಸಪ್ಪ ಅಂತ ಹೇಳಿ ಅಲ್ಲಿ ಹೋಗಿ ಕೂತ್ಕೊಳ್ತಾರೆ. ಏಯ್ ಏಯ್ ಕಡೆಗೇನಾಯಿತು ಹೇಳು ಅಂತ ಹೇಳ್ತಾರೆ ರಂಗನಾಥ್ ಅವರು ಚಸ್ಮಾ ಹಾಕ್ಕೊಂಡು. ಆಗ ನಿಮ್ಮ ತಾಯಿ ಇದ್ದ ಮನೆಯಲ್ಲಿ ನೋಡು ರಂಗನಾಥ ಎಷ್ಟು ಒಳ್ಳೆಯವನು ಅಂಥವರಿಗೆ ಆ ಥರ ನಿಮ್ಮ ತಾಯಿಯವ್ರನ್ನ ಕಟ್ಕೊಂಡು ಖುಷಿ ಇಲ್ಲದೆ ಬಿಡೋಕ್ಕಾಗದೆ ಹಾಂ ಅಂತ ಹೇಳ್ತಾರೆ. ಆಗ ಶಾಂತಿಯವರು, ಏಯ್ ಏಯ್ ಇದೆಲ್ಲ ನೀನೇ ಹೇಳ್ತಾ ಇರೋದು ಕಣೋ ಅಂತ ಶಾಂತಿಯವ್ರು ಹೇಳ್ತಾರೆ. ಇಲ್ಲ ಸಕ್ರೆ, ಅವರೇ ಹೇಳಿದ್ದು, ಇನ್ನೂ ಏನೇನೋ ಹೇಳಿದ್ರು, ನಿನ್ನ ಜಾಗದಲ್ಲಿ ನಾ ಇದ್ದಿದ್ರೆ.